ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು ಮಾರುತಿ ಸುಜುಕಿ 800 ಕಾರ್ ಗಾಡಿ ಕಳ್ಸಿಕೊಟ್ಟಿದ್ರು, ವೈಟ್ ಕಲರು ಸೇಲ್ಗಿದೆ ಅಂತ.
ಹೌದು ಸರ್.
ಏನೈತ್ರಿ ಮಾಡಲು?
2005.
2005 ಮಾಡಲ್ ಐತ್ರಿ?
ಹೌದು.
ಓಕೆ, ತಾವು ಓನರ್ ಎಷ್ಟಿಗಿದ್ರೆ ಗಾಡಿಗೆ?
ಓನರ್ 3.
ಗಾಡಿ ಯಾರು ತೊಗೊಂತಾರೆ ಅವ್ರು 400 ಹಾಕ್ತಾರೆ ರೀ?
ಹೌದು.
ಸರ್, ರನ್ನಿಂಗಲ್ಲಿ ಎಷ್ಟು ಐತ್ರಿ ಕಿಲೋಮೀಟ್ರು?
70,000.
70,000 ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಇಲ್ಲ.
ಶೋರೂಮ್ ರೆಕಾರ್ಡ್ ಇರಲಿಕ್ಕಿಲ್ಲ ಅಂತ ಅನ್ಕೋತೀನಿ, ಯಾಕಂದ್ರೆ ಓಲ್ಡ್ ಮಾಡಲ್ಲ, 2005 ಮಾಡಲ್ ಇದು.
ಹೌದು.
ಹೊರಗಡೆ ಕೂಡ ಸರ್ವಿಸ್ ಮಾಡಿಸಿದ್ದೀರಾ?
ಹೌದು.
ಇನ್ನು ಮಿಕ್ಕಿದ್ದು ಓಡಿರೋದು ಜೆನ್ಯೂನ್ ರನ್ನಿಂಗ್ ಐತ್ರಿ, ಮೀಟರ್ ಚಲ್ತಿ ಐತ್ರಿ?
ಹೌದು, ಮೀಟ್ರ್ ಚಲ್ತಿ.
ಓಕೆ, ಇನ್ನು ಟೈರ್ ಕಂಡೀಷನ್ ಎಲ್ಲ ನೋಡೋದು sir, front to back side stepney ಐದು ಟೈರು.
ಹ್ಞೂ. ಅದು 4 ಟೈರ್ ಕೂಡ 70-80% ಇದೆ.
70ರಿಂದ 80% ತನಕ ಟೈರ್ ಐತ್ರಿ?
ಹೌದು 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 ಹೌದು.
ಓಕೆ, ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಯಾವ ಥರ ಇಟ್ಟಿದ್ದೀರಾ ಸರ್?
ಸೂಪರ್ ಎಕ್ಸಲೆಂಟ್ ಗಾಡಿ, ಮಾತಾಡಲಿಕ್ಕಿಲ್ಲ, ಅಷ್ಟು ಕ್ಲೀನ್ ಇದೆ.
ಓಕೆ, ಇಂಜನ್ ಆಲ್ರೆಡಿ ಕೆಲಸ ಆಗೈತ್ರೋ ಏನು ಕೆಲಸಕ್ಕೆ ಇನ್ನೂವರೆಗೂ ಬಂದಿಲ್ಲ ರೀ?
ಇಲ್ಲ ಇಲ್ಲ, ಸೀಲ್ಡ್ ಸೀಲ್ಡ್ ಇಂಜಿನ್ ಇಲ್ಲ, ಕೆಲಸ ಆಗಲಿಲ್ಲ, ಸೀಲ್ಡ್ ಇಂಜಿನ್.
ಸಿವಿಲ್ ಇಂಜನ್ ಐತ್ರಿ? ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದ್ರು ಇತ್ಯಾದಿ ಪ್ರಾಬ್ಲಮ್ ಐತ್ರಿ?
ಹ್ಞೂ. ಏನಿಲ್ಲ.
ಈ ಥರ ಏನೂ ಇಲ್ಲ ರೀ, ನಿಮ್ಮ ಕೈಯಲ್ಲಿ ಮಾತ್ರ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹೌದು.
ಸರ್, ಏನು ಮೈಲೇಜ್ ಅಂತ ವಿಷಯ ಬಂದಾಗ ಏನು ಕೊಡುತ್ತೆ ನಿಮ್ಮ ಕೈಯಲ್ಲಿ ವೆಹಿಕಲ್ ಮೈಲೇಜ್ ಇದು?
20+.
20ರ ಮೇಲೇ ಬರ್ತೈತೆ ರೀ?
ಹಾಂ, ಮೇಲೆ ಬರ್ತದೆ.
ಓಕೆ, ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೈತೆ ರೀ? ತಮ್ಮ ಕಡೆಯಿಂದ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿರೋದು ಆಗಿರ್ಬೋದು ಮತ್ತು ಕಂಪ್ನಿ ಫಿಟ್ಟೆಡ್ ಬಂದಿರೋದಾಗಿರ್ಬೋದು, ಏನೇನು ಐತ್ರಿ?
ಏನಿಲ್ಲ ಸರ್, AC ಮಾತ್ರ.
AC ಮಾತ್ರ ಐತ್ರಿ?
ಹ್ಞೂ, ಒಂದೇ.
ಓಕೆ, ಒಳಗಡೆ ಗಾಡಿ ಮ್ಯೂಸಿಕ್ ಸಿಸ್ಟಮ್ ಆಗಿರ್ಬೋದು ಒಳಗಡೆ ಮತ್ತು ಸೀಟ್ ಕವರ್ಸ್ ಎಲ್ಲ ಕರೆಕ್ಟ್ ಆಗಿದೆಯಾ?
ಹಾಂ, ಅದಿದೆ ಅದಿದೆ. ಹಾಂ, ಅದು ಸರಿ ಇದೆ, ಸೀಟ್ ಕವರ್ ಸರಿ ಇದೆ, ಮ್ಯೂಸಿಕ್ ಸಿಸ್ಟಮು ಸರಿ ಇದೆ.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ಸರ್ ನೋಡೋದಾದ್ರೆ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ FC insurance ಎರಡು ಕೂಡ?
ಹ್ಞೂ. ಫ್ರೆಶ್, ಎರಡು ಕೂಡ ಫ್ರೆಶ್.
ಫ್ರೆಶ್ ಐತ್ರಿ?
ಹಾಂ, ಫ್ರೆಶ್ ಇದೆ. 5 ವರ್ಷ FC ಇದೆ, 1 ವರ್ಷ ಇನ್ಸೂರೆನ್ಸ್ ಇದೆ.
ಓಕೆ, ಗಾಡಿ ತೊಗೊಂಡ್ರಿಗೆ ಇವಾಗ ಒಂದು ವರ್ಷ ಇನ್ಸೂರೆನ್ಸ್ ಸಿಗ್ತೈತಿ ರೀ, FC ಕೂಡ ಮಾಡೋದಂಥ ಅವಶ್ಯಕತೆ ಇಲ್ಲ, 5 ವರ್ಷದ ತನಕ FC ಕೂಡ ಮಾಡಿಸಿಟ್ಟಿದ್ದೀರಾ?
ಹೌದು, ಎಸ್ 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 ಹೌದು.
ಓಕೆ, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್ ಏನು ಕೋಟ್ ಮಾಡ್ತೀರಾ ಪ್ರೈಜು?
ಹ್ಞೂ. ಪ್ರೈಸ್ 1 ಲಕ್ಷ ಹೇಳ್ತಾ ಇದ್ದೇವೆ ಸರ್.
1 ಲಕ್ಷ ರೇಟ್ ಆಗತ್ತೆ ರೀ?
ಹಾಂ.
ಮಾಡಲ್ ಬಂದುಬಿಟ್ಟು 2005 ಮಾಡಲು, ತಾವು ಆಲ್ರೆಡಿ 3 ಓನರ್ ಆಗಿದ್ದಾರೆ, ಗಾಡಿ ಯಾರು ತೊಗೊಂತಾರೆ ಅವ್ರು 4ನೇ ಓನರ್ ಆಗ್ತಾರೆ ರೀ.
ಹೌದು.
ರೇಟ್ ಬಂದುಬಿಟ್ಟು 1 ಲಕ್ಷ ಆಗುತ್ತೆ. ನಮ್ಮ ಕಡೆಯಿಂದ ಬಂದ್ರೆ ನೆಗೆಶ್ಬಲ್ ಏನಾಗುತ್ತೆ?
90ಗೆ ಮಾಡಿ ಕೊಡುವ, 90.
₹10,000 ನೆಗೆಶ್ಬಲ್ ಮಾಡಿದ್ರು ಕೂಡ 90,000 ಗಾಡಿ ಕೊಡ್ತೀರಾ?
ಹೌದು.
ಸರ್, ಇವಾಗ ನಿಮ್ಮ ವೆಹಿಕಲ್ ತೊಗೊಂಡ್ರೆ ಏನೋ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ತಮ್ಮ ಓನ್ ಯೂಸಿಗಾಗಿರ್ಬೋದು, ಆರಾಮಾಗಿ ಓಡಿಸ್ಕೋಬೋದಲ್ಲ?
ಅಗತ್ಯನೇ ಇಲ್ಲ. ಎಸ್, ಆರಾಮ ಆರಾಮ ಅಂದರೆ ಅಷ್ಟು ಆರಾಮ ಇದೆ ಗಾಡಿ. ಹಾಂ,
ಓಕೆ, 90,000 ಫೈನಲ್ ರೇಟ್ ಆಗುತ್ತಾ ಏನು ಹತ್ತಿರ ಬಂದರೆ ಇದರಲ್ಲಿ ಕೂಡ 2-3 ಸಾವಿರ ರೂಪಾಯಿ ಕಡಿಮೆ ಆಗುವಂಥದ್ದು?
ಬರಲಿ, ಪಾರ್ಟಿ ಬರಲಿ, ನೋಡುವ.
ಹ್ಞೂ
ನಿಮ್ಮ ಮಾತಿಗೆ ಒಂದು ಬೆಲೆ ಕೊಟ್ಟು ಒಂದು 2-3 ಸಾವಿರ ಕಮ್ಮಿ ಮಾಡಿ ಕೊಡುವ.
ಓಕೆ ಸರ್, ಗಾಡಿ ಲೊಕೇಶನು?
ಇದು ಪುತ್ತೂರು.
ಪುತ್ತೂರು ಟೌನ್ ಅಕ್ಕಪಕ್ಕ ಅಲ್ಲಿ ಐತ್ರಿ?
ಒಂದು 10 ಕಿಲೋಮೀಟರ್ಸ್ ಆಚೆ ಈಚೆ.
ಓಕೆ, ಹಾಂ, ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಐತ್ರಿ?
ಅದು ತರುವ, ಟೌನ್ಗೆ ತರುವ. ಹಾಂ,
ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದ್ರೆ ಆದಷ್ಟು ನೋಡಿ ಮಾಡಿ ಕೊಡಿ ಸರ್, ಓಕೆನಾ?
ಆಯಿತು ಆಯಿತು.
Thank you sir.